ಅಕ್ಕ ಇವತ್ತೆಷ್ಟು ಚಂದ ಕಾಣಕತ್ತಾಳಲ್ರಿ, ತೇಟ ಮದುಮಗಳ ಗತಿನ ಕಾಣಕತ್ತ.
ನಮ್ಮ ಅಣ್ಣ ಯಾರಿಗೆ ಕಡಿಮೆ? ಅಣ್ಣನ ತೇಟ್ ಮದುಮಗನ ಗತಿನ ಕಾಣಕತ್ತಾನ. ಹಂಗ ನೀನು ಭಾಳ ಚಂದ ಕಾಣಕತ್ತಿ.
ಯಾಕ ಇತ್ತತ್ತ ಸರದ್ ಬಂದಿ? ಮುತ್ತವ ಮಾಮಿ ಮಗನಾಗ ಒಂದೀಟ್ ಹಚ್ಚಿ ನಿಂತಿದ್ನೆ, ಆಕಿ ಕಣ್ ಕೆಂಪು ಮಾಡಿ ಕಣ್ ಹಿಂತಿಂತ ಬಿಟ್ಟು ನೋಡಾಕತ್ತಿದ್ಲು, ಅದಕ್ಕೆ ಸರದ್ ನಿಂತೆ. ಅಂತದ್ ಭಾಳ ಅದಕ್ಕೆ ಸವರಿಗೆ. ಏನ ಒಣ ದಿಮಾಕ ಒಣ ಬಡಿವ್ಯಾರ, ಊರಾಗೆಲ್ಲ ತೋರಿಸ್ಕೋಬೇಕಲ್ಲ. ಅದಕ್ಕಿಟ್ಟೆಲ್ಲ ಎಬ್ಸ ಯಾರಿಗಾರ 10 ರೂಪಾಯಿ ಕೊಡ ಅಂದ್ರೆ ನಾ ಯಾಕಂತ. ನೋಡು, ತನ್ನ ಮಕ್ಕಳು ವಿಷಯಕ್ಕೆ ಬಂದ್ರೆ ಈ ಮುತ್ತವಂಟಿ ಜಗ್ಗುರಿ ಖರ್ಚು ಮಾಡ್ತಾ. ಇದನ್ನೆಲ್ಲ ಎದಕ್ಕೆ ಮಾಡಿ ಗೊತ್ತನ? ಮತ್ತು ಊರನ್ನವರಿಗೆ ಕುಬ್ಸ ಮಾಡಿರ್ತಾ, ಮತ್ತು ಆಯಾರ ಹೊಳಬೇಕಲ್ಲ, ಅದಕ್ಕೆ ಇದನ್ನ ಮಾಡ್ಯಾಳ. ಇದ್ರು ಇರ್ಬೇಕವ. ನೀ ಏನು ಮಾಡ್ತಿ? ಏನು ಊಟಕ್ಕೆ ಕರಿತೇನ? ಕುಬ್ಸಕ್ಕ ಇಲ್ಲಿವೇ ಮತ್ತೆ ಅದನ್ನೇ ತಗ್ಲಾಟ ಹಚ್ಕೊಳಕ್ ಹೋಗ್ಲಿ. ಇಲ್ಲೇ ಹೆಂಗಾದ್ರೂ ಮಾಡ್ಯಾರ ಬಡ ಬಡ. ನಮ್ಮ ಸೊಸಿ ಮಾಡಿತಾ ಒಂದು ಸೀರೆ, ನನ್ನ ಸೊಸಿ ಬಸರಾದಾಗ ಬಡ ಬಡ ಇಲ್ಲೇ ಒಂದು ಸೀರೆ, ಒಂದು ಟವಲ್, ಒಂದು ಕಪಿ ಕೊಟ್ಟು ಹೋಗ್ಬಿಡ್ತೀನಿ. ಹೌದು ಬಿಡವ. ಮತ್ತು ಮನೆ ಕರಿಬೇಕು, ಅಡುಗೆ ಮಾಡ್ಬೇಕು. ಯಾರೇವ ನನ್ನ ಸೊಸಿಯರು? ಅಯ್ಯೋ ದೇವ್ರ, ಗೊತ್ತೈತ್ಲ ನಿನಗೆ. ಮತ್ತು ನೀ ಏನಾರ ಅಡುಗೆ ಮಾಡಿಸಿ ನೀ ಕುಬ್ಸ ಮಾಡ್ತೇನೆ ಮನ್ಯಾಗ? ಇಲ್ವಾ? ಅಲ್ಲ ಆಂಟಿ, ಮಾಡಕ್ಕೆ ಕೆಲಸ ಇಲ್ಲ ನನಗೆ. ಆಕಿ ಸುನಂದ ಮೊದ್ಲೇಕ ಕೆಟ್ಟ ಸೊಕ್ಕಿನಾಕದಾಳ, ಕಲ್ತಿ ನನ್ನ ಹೆಮ್ಮಸ್ತನ ಭಾಳ ಐತಿ. ಈಗಿನಲ್ಲಿ ನನ್ನ ಮನೆ ಕರಿಯಾಕೋಲೇವ. ನಾನು ಒಂದು ಸೀರೆ ತೊಗೊಂಡೇನ, ನನಗೂ ಮಾಡಿದ್ಲ. ಅದಕ್ಕೆ ಆಕಿ ಒಂದು ಸೀರೆ, ಒಂದು ಪ್ಯಾಂಟ್ ಪೀಸು, ಶರ್ಟ್ ಪೀಸು ತೊಗೊಂಡಿನಿ ನಾನು. ಇಲ್ಲ ತೊಡಿ ಮ್ಯಾಗಿಟ್ಟು ಆರತಿ ಮಾಡಿ ಹೋಗ್ಬಿಡ್ದು. ನಾನು ಆಟ ಮಾಡ್ತೀನವ. ಅಲ್ಲ, ಈಕೆ ಮುತ್ತವ ಏನು ಹಗರದಾನ, ಏನು ಚಲೋ ಸೀರೆ ಮಾಡ್ಯಾಳ ಅಂತೇನ? ಯವ್ವ ದೇವ್ರು, ಅಂತ ಕಮ್ಮನ್ ಸೀರೆ ಮಾಡಿದ್ಲು. ಮತ್ತು ಹೋಗ್ಲಿ ಹಾ ಹೋಗ್ಲಿ ಅಂತ ನಾನು ಒಂದು ಸ್ವಲ್ಪ ಚಲೋ ತೊಗೊಂಬಂದೀನಿ. ಇದು ಕಸಮಲ್ಲ ಹಿಂಗೆ ಮಾಡೈತಂದ್ರೆ ನಾವು ಹಂಗೆ ಮಾಡೋಕ್ಕಾಗತ್ತಾ? ನಮಗೆಲ್ಲ ಬಟ್ಟೆ ಮಾಡಿದ್ಲಲ್ಲ ನಮ್ಮ ಫಂಕ್ಷನ್ಯಾಗ, ಚಲೋ ಮಾಡಿದ್ಲ, ನಾನು ಅದಕ್ಕೆ ಚಲೋ ತಂದೀನಿ. ಉಡಿ ತುಂಬ್ರಿ ಬಿಗ್ತಾರ ನೀವು. ನಾನು ಅದಾಳಲ್ಲ ನಮ್ಮ ಮಗಳು. ಯವ್ವ ತುಂಬಾ ಬೇ ನೀನು. ರಶ್ಮಿ ಸುಮ್ಮನೆ ನಿಂತಿಯಲ್ಬೇ, ಬಾ ನಿಮ್ಮ ಅಕ್ಕ ಉಡಿ ತುಂಬ. ಅಲ್ಲ ತವ್ರ ಮನೆಯವರು ನೀವು ತುಂಬಕ್ಕೆ ಯಾಕ್ರಿ ಬಿಗ್ತೀರ? ಯಾರು ತುಂಬಿದ್ರಿ ಏನು? ಆಕಿನೂ ನನ್ನ ಮಗಳಿದ್ದಂಗೆ. ಯವ್ವ ರಶ್ಮಿ ತುಂಬು, ನಿಮ್ಮ ಅಕ್ಕ ಗುಡಿ ತುಂಬಿ ಆರತಿ ಮಾಡು. ಅಲ್ಲ ಈಕೆ ಕೈಲಿ ಉಡಿ ತುಂಬ್ಸಾಕತ್ತಾರ, ಇನ್ನು ಏನೇನು ಇಲ್ಲ. ಅಯ್ಯೋ ದೇವ್ರ, ಚಲೋ ಆಗೋ ಕಾಲ ಈಕಿಗೆ ಏನು ಬಂದಿದ್ದಿತ್ತು ನೋಡು. ಯವ್ವ ಇವ್ರೇನು ಹಿಂಗೆ ಅನ್ನಕತ್ತಾರ? ಬೇಡವ ಯವ್ವ, ಮತ್ತೇನು ಕಿನ್ನಾರ ಆತಂದ್ರ ನಾನು ಉಡಿ ತುಂಬಿದ್ದಕ್ಕೆ ಹಿಂಗತಿ ಆತಂದ್ರ ಬೇಡ ಬೇಡ. ದೊಡಮ್ಮ, ನಾನು ಒಲ್ಲೆ, ನೀವೇ ತುಂಬಿಡ್ರಿ. ಇಲ್ವೇ ತುಂಬ, ಅದಕ್ಕೇನಾಗುತ್ತ? ಅಯ್ಯೋ ಬ್ಯಾಡ್ ಬಿಡ್ರಿ. ಹಾಂ, ಅದೇನೋ ಶುಭ ಕಾರ್ಯ ಒಳಗೆ ಅದೆಲ್ಲ ಎದಕ್ಕೆ ಬೇಕು, ಹೌದಿಲ್ಲ? ಯಾಕವ ನನ್ನ ಸೊಸಿ ನೀನು ಬಂಜಿ ಮಾಡಿ ಬಡಿ ಮಾಡಿ ಏನು ಲಗ್ನ ಒಂದು 10 ವರ್ಷ ಆತನ? ಏನು ಚಂದ ಅಂತ ಮಾತಾಡ್ತಿ? ಒಬ್ಬೊಬ್ರಿಗೆ ತಡದು ಮಕ್ಳು ಅಕ್ಕವು, ಒಬ್ಬೊಬ್ರಿಗೆ ವರ್ಷ ತುಂಬಗೊಡ್ದ ಅಕ್ಕವು. ಹಂಗಂತೇಳಿ ಬಂಜಿ ಬರ್ಡೆ ಅನ್ನೋದನ?
ನಿನಗೆ ಎಷ್ಟು ವರ್ಷಕ್ಕೆ ಮಕ್ಕಳಿಗೆ ಅನ್ನೋದರ ಗೊತ್ತೈತೆ ನೀವು ನಿನಗೆ? ನಿನ್ನ ಲಗ್ನ ಆಗಿ 5ನೇ ವರ್ಷಕ್ಕೆ ಮಕ್ಕಳಿಗ್ಯಾವ. ನಾವು ಏನಾರ ಅಂದ್ವಿ ನಿನಗೆ? ಅಯ್ಯೋ ಮುತ್ತೋ ಮಾಮಿ, ನಾನು ಆರು ಅರ್ಥದ ಅಂದಿಲ್ಲ ಮಾಮಿ. ನೀ ಯಾ ಅರ್ಥದಾಗರ ಅನ್ನ, ನಾನು ತಿಳಿದಿದ್ದ ಅರ್ಥ ಇದನ್ನ ಹೇಳೇನಿ. ಯಾರಿಗೂ ಹಂಗತಿ ದಡಗ್ನ ಅಂದು ಮನಸ್ಸು ನುಸಕ್ ಹೋಗ್ಬೇಡ. ಯವ್ವ, ಮಂದಿ ಹೇಳಿದ್ದು ತಲೆ ಕೆಡಿಸ್ಕೋಬೇಡ, ಬಾ ಉಡಿ ತುಂಬ ನಿಮ್ಮ ಅಕ್ಕ.
ರೀ, ನಾಳೆ ಏನು ಕಿನ್ನಾರ ಕೆಡಕಾತಂದ್ರ, ಅಯ್ಯೋ ನಾ ಮಾಡಿದ್ದಕ್ಕೆ ಆಗೈತಂದ್ರ ಒಲ್ಲೆ ರೀ ನಾನು.
ಯಾಕೆ ರಶ್ಮಿ, ಬಾ ಉಡಿ ತುಂಬ ನನಗೆ.
ಹಂಗೇನ್ ಆಗಂಗಿಲ್ಲ, ಹೋಗು. ಇಷ್ಟೆಲ್ಲ ಹೇಳಕತ್ತಾರ, ಹೋಗು.
ಆರತಿ ಮಾಡುವ.
ಹ್ಞೂ ರೀ.
ಒಂದು ಹಾಡ ಹಾಡ ಯವ್ವ. ಏನು ಸುಮ್ಮನೆ ಆರತಿ ಮಾಡಿದ್ರೆ ಹೆಂಗದ?
ರಶ್ಮಿ, ಒಂದ್ ಹಾಡು.
ರೀ, ನನ್ನ ಧ್ವನಿ ಮೊದ್ಲೇಕ ಸರಿ ಇಲ್ಲ, ನನಗೆ ಚಂತಾಗ ಹಾಡಕ್ಕೂ ಬರಂಗಿಲ್ಲ, ನಾವಲ್ರಿ.
ಇವರೆಲ್ಲ ಬೇಕಂತ ಕೇಳಕತ್ತಾರ, ನೀ ಹಾಡು. ನಿನಗೆಷ್ಟು ಬರ್ತೈತೆ ಅಷ್ಟು ಹಾಡು.
ಹೀಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ರತ್ನಾಧಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ರತ್ನಾಧಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ಮುತ್ತಿನಾರತಿ ಹೆತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ತಿಂಗಾಳು ತುಂಬ್ಯಾವೆ ಜೀವ ಜೀವಂತ.
ನನ್ನ ಸೊಸಿಗೆ ಹಾಡಕ್ ಬರಂಗಿಲ್ಲ ಅಂತ ಅನ್ಕೊಂಡಿದ್ರು ಒಂದಿಷ್ಟು ಮಂದಿ. ಎಷ್ಟು ಚಂದ ಹಾಡ್ತಾಳ ನನ್ನ ಸೊಸಿ, ಬಂಗಾರದಂತ ಸೊಸಿ. ನಮ್ಮಿಬ್ರು ಸೊಸ್ತ್ಯಾರು ನನ್ನ ಮನೆಗೆ ಹೇಳ ಮಾಡ್ಸ್ದಂಗ ಅದಾರ.
ಏ ಬಡಾಯಿ ರಾಣಿ, ಒಟ್ಟು ಬಡಾಯಿ ಕುತ್ಕೊಂತಾಳ ನೋಡು ಊರು ಬಡಾಯಿ ರಾಣಿ.
ಈಕೇನು ಇವ ಮೊದ್ಲೇಕ್ ಒಂದು ಮೌನಿನ ಇದ್ಲು, ಈಗೇನು ಮನಿ ಕೆಲಸ ಎಲ್ಲ ಮಾಡ್ತಾಳ, ಈ ಅತ್ತಿ ಬಾಲ ಹಿಡ್ಕೊಂಡು ಅಡ್ಡಾಡ್ತಾಳ. ಇದಕ್ಕೇನು ಬರ್ತಿದ್ದಿಲ್ಲ, ಈಗೆಲ್ಲ ಕಲ್ಕೊಂಡಾಳ ನೋಡು.
ಯವ್ವ ಮುತ್ತೇನು ಹಗರಾದಾನ, ಆಕಿಗೆ ಟಿರೇನಿಂಗ್ ಕೊಟ್ಲು, ಟಿರೇನಿಂಗ್ ಕೊಟ್ಟು ಈಕಿನೂ ಹಿಂಗತಿ ಮಾಡಿ ಇಟ್ಕೊಂಡ್ಲು ನೋಡು. ಸೊಸ್ತ್ಯಾರನ್ನಿಬ್ರು ಹೊದಬಸ್ನ್ಯಾಗ ಇಟ್ಕೊಂಡ. ನೋಡ್ ಕಲಿಬೇಕವ ಈಕಿ ನೋಡಿ.
ಎಷ್ಟು ಚಂದ ಹಾಡಿದಿ ರಶ್ಮಿ, ನಂಗೆ ಭಾಳ ಖುಷಿ ಆತು.
ಅಕ್ಕ, ನಮ್ಮ ಪರವಕ್ಕ ಹಾಡ್ತಿದ್ಲಲ್ಲ, ಅದನ್ನ ಕೇಳಿ ಕೇಳಿ ನನಗೂ ಒಂದು ಸ್ವಲ್ಪ ಸ್ವಲ್ಪ ಬರ್ತೈತಿ. ಇದು ಪೂರ್ತಿ ನನಗೆ ಹಾಡಕ್ ಬರಂಗಿಲ್ಲ, ಅರ್ಧನ ಹಾಡಿದ್ ನಾನು.
ಪರವಾಗಿಲ್ಲ, ಅರ್ಧ ಹಾಡಿದ್ರು ಭಾಳ ಚಂದ ಹಾಡಿದವ.
ನಮಸ್ಕಾರ ರೀ ಮೇಡಮ್ ಅರ, ಆರಾಮದಿರಿ ಮೇಡಮ್ ಅರ?
ಸರ, ಇದೇನ್ರಿ ಹೊಸದು ನಮಸ್ಕಾರ ಗಿಮಸ್ಕಾರ ಅನ್ಕೊಂಡು?
FDA clerk ಅದಿರಿ ಮತ್ತು ಮೇಡಮ್ ಅವ್ರ ಅನ್ಲಾರ್ದ ಹಂಗಮ್ಮ ಏಕ್ ವಚನದಾಗ ಮಾತಾಡಕ್ಕಾಗತ್ತನ?
ಇಲ್ಲಿಲ್ಲ, ಇವ್ರದ್ದು ಯಾಕ ಭಾಳ ಆಗೈತಿ, ಮಾಡ್ತೀನಿ ತಡಿ.
ಏ ಕಿವಿ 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 ಬಿಡು ಪಾರು.
ಹಿಂಗ ಬರ್ರಿ ದಾರಿಗೆ. ಇನ್ನೊಮ್ಮೆ ಮೇಡಮ್ ಮರ ಗಿಡ ಮರ ಅಂದ್ರ ಐತ್ ನಿಮ್ದು ವಾಲ್ಗ.
ಯವ್ವ ಕಿವಿನ ಚರ್ರಂತ ಮಬ್ಬ ಬಿಟ್ಟು ಹೋಗುತ್ತ.
ಅಲ್ರಿ, ಒಂದು ಫೋನ್ ಹಚ್ಚಿ ಕಂಗ್ರ್ಯಾಚುಲೇಷನ್ ಹೇಳಾಕ್ನು ಬರಂಗಿಲ್ಲ ನಿಮ್ಗೆ.
ನೀ ನನಗೆ ಹೇಳಿ ಏನ ನನ್ನ ನೌಕರಿ ಆಗೈತಿ ಅಂತೇಳಿ?
ಆಹಾಹಾಹಾ, ಎಷ್ಟ ಮಾಡಿದ್ರು ನಿಮ್ ಗಂಡಸರ ಬುದ್ಧಿ ಬಿಡಂಗೇ ಇಲ್ಲಲ್ಲ, ನಾ ಅನ್ನೋ ಅಹಂ ಬಿಡಂಗೇ ಇಲ್ಲಲ್ಲ ನಿಮ್ಗೆ.
ಓ, ನೀವೇನು ಹೆಣ್ಮಕ್ಳು ಕಡಿಮೆ ಇದ್ದೀರಿ ಅದ್ರಕ್ಕ, ನಮಕಿನ್ನ 10 ಪಟ್ಟು ಅಹಂ ಭಾಳ ಇರ್ತತ್ ನಿಮಗೆ. ಯಾಕ ನನ್ನ ಮುಂದೆ ಬಂದು ಹೇಳ್ಬೋದಿತ್ತು ನೀನು.
ನಿಮಗ್ ಗೊತ್ತಿತ್ತಿಲ್ಲ? ಗೊತ್ತಿದ್ರೆ ಬಂದು ನೀವು ನನಗ ಒಂದು ವಿಶ್ ಮಾಡ್ಬೋದಿತ್ತು. ಆಯ್ತು ತಗೊಳ್ರಿ, ನೀವು ನನ್ನ ಮ್ಯಾಗ ಎಷ್ಟು ಪ್ರೀತಿ ಇಟ್ಕೊಂಡಿರ ಅನ್ನೋದು ಗೊತ್ತಾತ್ ನಂಗೆ.
ಏ ಏ ಏ ಪಾರು, ನಿಂದ್ರಿಲ್ಲೇ, ನಿಂದ್ರ ಪಾರು.
ಬಿಡ್ರಿ ನನ್ನ ಕೈನ, ನನಗೆ ಅಹಂಕಾರ ಭಾಳ ಐತಳ, ಕೈ ಬಿಡ್ರಿ ನಂದು.
ಬಿಡಾಕ್ ಹಿಡ್ಕೊಂಡಿಲ್ಲ ಈ ಕೈನ. ನೋಡೋದನ್ನ ಕೆಂಪನ್ ಮುಖ, ಹಾಂ ಟಮಾಟೆ ಎಣ್ಣಾಗೈತಿ, ಹಂಗ ಕಡದು ಬಿಡ್ಬೇಕು ಅನಿಸ್ತತ್ ನೋಡು.
ಇಂಥ ಮಾತಿಗೇನು ಕಡಿಮೆ ಇಲ್ಲ.
ಪಾರು, ಹಂಗ ಸುಮ್ಮನೆ ನನಗೆ ಚಾಟಿಗೆ ಮಾಡಿದ್ ನಾನು.
ಕೊನೆಗೆ ಇದೊಂದು ಡೈಲಾಗ್ ಹೊಡೆದು ಬಿಡೋದು. ಬಿಡ್ರಿ ನನ್ನ ಕೈನ.
ಹ್ಞೂ, ಬಿಡಂಗಿಲ್ಲ. ಇನ್ನು ಕೈ ಬಿಟ್ನಿ ಅಂದ್ರನ ನೀ ನನ್ನ ಕೈಗೆ ಸಿಗಂಗಿಲ್ಲ, ಮುಗಿದು ಹೋತು. ಇನ್ನು ಕೈ ಹಿಡ್ಕೊಂಡು ತಾಳಿ ಕಟ್ಟುದ. ಓ ಓ ಓ ಕಳ್ಳಿ, ಆ ಆ ತಾಳಿ ಕಟ್ತೀನಿ ನನ್ನ, ಎಷ್ಟು ನಾಚಿಗೆ ಬಂತು ನೋಡು. ಹಾಂ ಹಾಂ ನನ್ನ ಮಕ್ಕ ನೋಡು ಪಾರು.
ಹೋಗ್ರಿ ಅಂತದ, ಕೈ ಬಿಡ್ರಿ ಸರ, ಸ್ವೀಟ್ ತಗೊಳ್ರಿ.
ನಾನು ಸ್ವೀಟ್ ತೊಗೊಂಡು ತಿನ್ಬೇಕಾ? ಯಾಕ ನಮಗೆ ಮಾನ ಮರ್ಯಾದಿಲ್ಲನ?
ವಾ, ಇಷ್ಟೆಲ್ಲ ನಾಟಕ ಅದಾವಲ್ಲ ನೀವು. ತಗೊಳ್ರಿ ಸ್ವೀಟ್ ತಿನ್ರಿ.
ಪಾರು, ಅಲ್ಲ, ಈ ಪೇಡೆನ ಇಬ್ಬರು ಏಕದಮ್ಕ ತಿಂದು ಬಿಟ್ರ ಅಂದ್ರೆ ಹೆಂಗಲ್ಲ, ಇಬ್ಬರು ಎಟ್ ಎ ಟೈಮ್ ತಿಂದ್ರೆ ಹೆಂಗಿರ್ತೈತಂತ. ಬಾ, ಇಬ್ಬರು ಕುಡಿತೀನಿ.
ನೀವು ಹಿಂಗತಿ ಮಾತಾಡೋದಕ್ಕ ನಾ ನಿಮ್ ಕೂಡ ಮಾತಾಡಂಗಿಲ್ಲ. ಮಂದಿ ಕಣ್ಣು ಎದುರಿಗೆ ಸಂಪನ್ರು, ಏನು ಗೊತ್ತಾಗಂಗಿಲ್ಲ ಮಲ್ಲಪ್ಪ ಮಾಸ್ತರ್ಗ ಅಂತಂತಾರ. ಆದ್ರ ನಿಮ್ಮ ಹತ್ರ ಘನ ನಾಟಕ ಅದಾವು, ಇಂಥ ಕಪಿಚೇಷ್ಟೆ ಭಾಳ ಅದಾವ ನಿಮ್ಮ ಹತ್ರ.
ಮಸ್ತಿತ್ತು. ಪೇಡೆ ನಾನು ತಿನ್ಸೋದು.
ನೀವೇನ್ ತಿನ್ಸೋದೇನ್ ಬೇಕಾಗಿಲ್ಲ, ನಾ ತಿನ್ಸೇನಲ್ಲ, ಮಾತು ಮುಗೀತು. ಸರಿ, ನಾನು ಬರ್ತೀನಿ.
ನಿಂದಿರ, ಹಿಂಗೆ ಬಂದು ಹಿಂಗೆ ಹೊಂಟಿಲ್ಲ. ನಾನು ನಿನಗಂತೇಳಿ ಏನೋ ಗಿಫ್ಟ್ ತಂದಿನಿ.
ಗಿಫ್ಟಾ? ಎದಕ್ಕೆ?
ನನ್ನ ಭಾವಿ ಪತ್ನಿ, FDA clerk, ಅದು ಒಂದ ಅಟೆಂಪ್ಟಿಗೆ ಪಾಸ್ ಆಗ್ಯಾಳ ಅಂದ್ರೆ ಮತ್ತು ಏನ ಕಮ್ಮಿ ಅಂತ ತಿಳಿದೇನ? ಅದಕ್ಕೆ ನಿನಗೊಂದು ಗಿಫ್ಟ್ ತಂದೀನಿ. ತಗೋ.
ಏನೈತಿ ಇದ್ರಾಗ?
ನಿನಗಂತೇಳಿ ಉಂಗುರ ತೊಗೊಂಬಂದೀನಿ.
ಹ್ಞೂ, ಇನ್ನೂ ನಮ್ಮ ಮದುವೆಗಿಲ್ಲ. ನಾನು ಇದನ್ನೆಲ್ಲ ಇಸ್ಕೊಳಕ್ ಆಗಂಗಿಲ್ಲ, ಅದು ಇಷ್ಟೊಂದು ಕಾಸ್ಟ್ಲಿ ಇದೆ. ಹ್ಞೂ.
ಇನ್ನೇನು ಕಾಲಾಗ ಐತಿ ಲಗ್ನ, ನೀ ಯಾಕೆ ಹಿಂಗತಿ ಮಾತಾಡ್ತಿ?
ಹ್ಞೂ, ಬ್ಯಾಡ ಅಂದ್ರೆ ಬ್ಯಾಡ ನಂಗೆ.
ತಗೋಬೇಕು ಅಷ್ಟ.
ನನಗೆ ಈಗ ಇದನ್ನ ಇಸ್ಕೊಳಕ್ ಮನಸ್ಸಿಲ್ಲ, ಯಾಕಂದ್ರೆ ನೀವು ನನಗಿನ್ನೂ ಲೈಸೆನ್ಸ್ ಕೊಟ್ಟಿಲ್ಲ. ಲೈಸೆನ್ಸ್ ಕೊಟ್ಟ ಮೇಲೆ ನಾ ಇದನ್ನ ತಗೋತೀನಿ, ಅಲ್ಲಿವರೆಗೂ ನಿಮ್ಮ ಹತ್ರನೇ ಇಟ್ಕೋರಿ ಇದನ್ನ.
ಏನು ಸ್ವಾಭಿಮಾನ, ಏನು ಸ್ವಾಭಿಮಾನ, ಸ್ವಾಭಿಮಾನದ ನಲ್ಲೇ.
ಅಯ್ಯೋ ಪರಮಾತ್ಮ, ಸಾಕು ಸಾಕು, ಹಾಡ ಅಲ್ಲಿಗೆ ಸ್ಟಾಪ್ ಮಾಡ್ರಿ. ನಾನು ನಿಮ್ಮ ಹತ್ರ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ಇಲ್ಲಿ ಬರ್ರಿ ಅಂತ ಹೇಳಿದೆ.
ಏನು ಹೇಳು?
ಅದು ಮತ್ತು ಇಷ್ಟು ದಿನ ನಮ್ಮ ಮನೆಯವರು ನನ್ನ ಓದ್ಸ್ಯಾರ, ನನ್ನ ಇಷ್ಟು ದಿನ ಬೆಳೆಸ್ಯಾರ. ಅದಕ್ಕೆ ಈಗ ನೌಕರಿ ಬರ್ತೈತಿ. ನೌಕರಿ ಆದಮೇಲೆ ನನ್ನ ಪೇಮೆಂಟ್ನ ನನ್ನ ತವ್ರ ಮನೆಯವ್ರಿಗೆ ಕೊಡ್ತೀನಿ ನಾ ಒಂದು ಸ್ವಲ್ಪ ದಿನ. ಯಾಕಂದ್ರೆ ನನಗೋಸ್ಕರ ಅಷ್ಟೆಲ್ಲ ಮಾಡ್ಯಾರ, ಆ ಮನೆಗೋಸ್ಕರ ನಾ ಏನೂ ಮಾಡ್ಲಾರ್ದ ನಿಮ್ಮ ಕೈಲಿ ತಾಳಿ ಕಟ್ಟಿಸ್ಕೊಂಡು ನಿಮಗೆ ಪೇಮೆಂಟ್ ಕೊಡಕ್ಕೆ ನಂಗೆ ಆಗಂಗಿಲ್ಲ. ಒಂದು 5 ವರ್ಷ ಅಂಕರು ನಮ್ಮ ತವ್ರ ಮನೆಗೆ ಕೊಡ್ತೀನಿ ರೀ ನಮ್ಮ ಪೇಮೆಂಟ್ನ.
ಸರಿ ಆಯಿತು. 5 ವರ್ಷ ಯಾಕ, ಹಾಂ, ಜೀವನ ಪರ್ಯಂತ ನಿಮ್ಮ ತವ್ರ ಮನೆಯವರಿಗೆ ಕೊಡು, ನಾ ಒಟ್ಟ ಬೇಡ ಅನ್ನಂಗಿಲ್ಲ. ಈ ನಿನ್ನ ಸ್ವಾಭಿಮಾನಕ್ಕೆ ನಾವು ಭಾಳ ಅಂದ್ರೆ ಭಾಳ ಹೆಮ್ಮೆ ಪಡ್ತೀನಿ. ಕೆಲವೊಬ್ರು ಇರ್ತಾರೆ, ನೌಕರಿ ಆದಮೇಲೆ ಮುಗಿದು ಹೋತು, ಲಗ್ನ ಆದಮೇಲೆ ಮುಗಿದು ಹೋತು, ತವ್ರ ಮನಿನ ಹೊಳ್ಳಿ ನೋಡಂಗಿಲ್ಲ, ಒಂದು ಬಿಡಿಗಾಸನು ಕೊಡಂಗಿಲ್ಲ. ಅಂಥದ್ರಾಗ ನೀನು ಕೊಡ್ತೀನಿ ಅಂತೀಯಲ್ಲ, ನಂಗೆ ಭಾಳ ಹೆಮ್ಮೆ ಆಗುತ್ತೆ. ನಿನ್ನಂತಕಿನ್ನ ನಾ ಕೈ ಹಿಡಿಯಾಕತ್ತೀನಿಲ್ಲ, ನನಗೆ ಇನ್ನೂ ಹೆಮ್ಮೆ ಆಗಕತ್ತೈತಿ.
ಇದು ನಮ್ಮ ಮನ್ಯಾಗ ಎಲ್ಲರಿಗೂ ಹೇಳ್ರಿ, ಯಾಕಂದ್ರೆ ಇದನ್ನ ಅತ್ತೆಯರ ಎದುರಿಗೆಲ್ಲ ಮಾತಾಡೋಕೆ ಆಗಂಗಿಲ್ಲ ನನಗೆ.
ಅವ್ವ ಹಂಗೆಲ್ಲ ತಲೆ ಕೆಡಿಸ್ಕೊಳಂಗಿಲ್ಲ, 1 ರೂಪಾಯಿ ಕೇಳಂಗಿಲ್ಲ. ನಾ ಎಲ್ಲ ಅವ್ಗೆ ಹೇಳ್ತೀನಿ ಆಯಿತಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
Thanks ರೀ.
ಯಾಕೆ thanks?
ಕೆಲವೊಬ್ರು ಇರ್ತಾರೆ, ಮದುವೆ ಆದಮೇಲೆ ನಿಮ್ಮ ತವ್ರ ಮನೆಗೆ ಒಂದು ಬಿಡ್ಕಾಸು ಕೊಡಬಾರ್ದು ಅಂಥೇಳಿ ನೌಕರಿ ಮಾಡೋ ಹೆಣ್ಮಕ್ಳಿಗೆ ಕರಾರ್ ಕಂಡೀಷನ್ ಹಾಕ್ತಾರೆ. ಆದ್ರೆ ನೀವು ನಾನು ನನ್ನ ತವ್ರ ಮನೆಗೆ ನಾನು ಪೇಮೆಂಟ್ ಕೊಡ್ತೀನಿ ಅಂದಿದ್ದಕ್ಕೆ ನೀವು ಕೊಡೋ ಅಂತೀರಲ್ಲ, ನಂಗೆ ಭಾಳ ಖುಷಿ ಆಗತೈತಿ. ನಿಮ್ಮಂಥವ್ರನ್ನ ಕೈ ಹಿಡಿಯಾಕತ್ತೇನಲ್ಲ, ಅದು ನನ್ನ ಅದೃಷ್ಟ.
ಬರೀ ದೊಡ್ಡ ದೊಡ್ಡ ಮಾತಾ ಹೇಳೋದಪ್ಪ. ಒಂದೇನಿಲ್ಲ, ಒಣ ಒಣ ಬಣ ಬಣ ಆಗೈತೆ ನನ್ನ ಜೀವನ. ಏನು ಮಾಡೋದು? ಹಾಂ, ಬರೀ ಇವು ಪ್ರೀತಿ ಮಾಡೋರೆಲ್ಲ ಹಸಿ ಹಸಿದು ಮಾಡ್ತಾರಂತ, ನಮ್ದು ಬರೀ ಒಣ ಒಣದಾಗ್ಬಿಟ್ಟದ ಜೀವನ.
ಹಸಿ ಹಸಿದಂದ್ರೆ
ಅದ ಅದ ಪಾರು, ಉಮ್ಮ ಗಿಮ್ಮ.
ನಿಮ್ಮನ್ನ ಅದಕ್ಕೆ ನಿಮ್ಮ ಕೂಡ ಮಾತಾಡಬಾರ್ದು. ಬಾ ಮಾತಾಡಕತ್ರನ ಒಂದೀಟ್ ಸಲಿಗೆ ಕೊಟ್ರೆ ಹೆಗಲ್ ಮ್ಯಾಗ ಹತ್ತಿ ಕುಂದಿರ್ತೀರಿ ನೀವು. ಹೋಗ್ರಿ ಅತ್ತಾಗ.
ಏ ಪಾರು, ನಿಂದ್ರ ಪಾರು, ಪಾರು.
ಏ ಹೋಗ್ರಿ ಸರ್, ಬರೇ ನಿಮ್ದು ಅದ ಏನ ಅಂತಾರಲ್ಲ, ಸದಾ ಶಿವಗ ಅದ ಧ್ಯಾನ ಅಂತ. ಈಗೆಲ್ಲ ಅದು ಆಗಂಗಿಲ್ಲ ಮದುವೆ ಆದ್ಮೇಲೆನೆ.